ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ 3, ಘಟಕ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡೋಣ. ಘಟಕ ಪರೀಕ್ಷೆ ಘಟಕ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಂಕಗಳು 10. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1 ಅಂಕ, ಟೋಟಲ್ 2 ಅಂಕ. First one, x minus 2y is equal to 0 ಮತ್ತು 3x plus 4y minus 20 is equal to 0 ಈ ಸಮೀಕರಣಗಳು ಆಪ್ಷನ್ ಎ ಪರಸ್ಪರ ಛೇದಿಸುತ್ತವೆ, ಆಪ್ಷನ್ ಬಿ ಐಕ್ಯಗೊಳ್ಳುತ್ತವೆ, ಆಪ್ಷನ್ ಸಿ ಸಮಾಂತರವಾಗಿರುತ್ತವೆ, ಆಪ್ಷನ್ ಡಿ ಪರಸ್ಪರ ಲಂಬವಾಗಿರುತ್ತವೆ. ಪ್ರಶ್ನೆ 2, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರವಾಗಿದ್ದಾಗ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಇದು ಪ್ರಶ್ನೆ 2 ಆಗಿದೆ. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2 ಅಂಕ, ಟೋಟಲ್ 4 ಅಂಕ ಬರುತ್ತೆ. ಸೊ ಥರ್ಡ್ ಮೇನ್, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಇದೆ. 2x plus y is equal to 8, x minus y is equal to 1. ಪ್ರಶ್ನೆ 4, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ. X plus 2y is equal to 7, x plus y is equal to 5. ಇಲ್ಲಿ ವರ್ಜಿಸುವ ವಿಧಾನ ಕೇಳಿದರೆ ಸೊ ಅದೇ ವಿಧಾನವನ್ನು ಬಳಸಿ ಲೆಕ್ಕ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಬಿಡಿಸಿ ಅಂತ ಕೇಳಿದರೆ ನೀವು ವರ್ಜಿಸುವ ವಿಧಾನವನ್ನು ಬಳಸ್ಬೋದು ಅಥವಾ ಆದೇಶ ವಿಧಾನವಾದರೂ ಬಳಸ್ಬೋದು ವಿದ್ಯಾರ್ಥಿಗಳೇ. ಇನ್ನು ಲಾಸ್ಟ್ ಮೇನ್, ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಒಂದು ಪ್ರಶ್ನೆ 4 ಅಂಕ, ಟೋಟಲ್ 4 ಅಂಕ. ಐದನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಬಿಡಿಸಿರಿ ಅಂತ ಇದೆ. ಸೊ ಇದಕ್ಕೆ ಗ್ರಾಫ್ ಹಾಕಬೇಕಾಗುತ್ತೆ. X plus 2y is equal to 8, x plus y is equal to 5. ಇದು ಪ್ರಶ್ನೆ ಪತ್ರಿಕೆ ಆಗಿದೆ ವಿದ್ಯಾರ್ಥಿಗಳೇ. ಈಗ ಈ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಘಟಕ ಪರೀಕ್ಷೆ SSLC ಗಣಿತ, ಅಂಕಗಳು 10, ಘಟಕ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಸೊ ಮಾದರಿ ಉತ್ತರಗಳು. So first main, first one, X minus 2y is equal to 0, 3x plus 4y minus 20 is equal to 0. So ಇಲ್ಲಿ a1 ಅಂದರೆ 1 ಬರುತ್ತೆ, b1 ಅಂದರೆ -2, c1 ಇಲ್ಲ 0 ಆಗುತ್ತೆ. a2 ಅಂದರೆ 3, b2 ಅಂದರೆ 4, c2 ಅಂದರೆ -20. ಸೊ ಇದನ್ನು ಕಂಡೀಷನ್ ಹಾಕಿದಾಗ a1 by a2 is equal to b1 by b2 is equal to c1 by c2 ತಗೊಂಡ್ರೆ, ಸೊ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. a1 ಅಂದರೆ 1, a2 ಅಂದರೆ 3, 1 ಬೈ 3 ಆಗುತ್ತೆ. b1 ಅಂದರೆ -2, b2 ಅಂದರೆ 4, -2 ಬೈ 4 ಆಗುತ್ತೆ. That is equal to c1 ಅಂದರೆ 0, c2 ಅಂದರೆ -20. ಸೊ ಇಲ್ಲಿ 1 by 3 not equal to -2 by 4 ಆಗಿರೋದ್ರಿಂದ ಇವು a1 by a2 is not equal to b1 by b2 ಕಂಡೀಷನಿಗೆ apply ಆಗುತ್ತೆ. ಹಾಗಾಗಿ ಇವು ಪರಸ್ಪರ ಛೇದಿಸುತ್ತವೆ. ಹಾಗಾಗಿ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ, ಪರಸ್ಪರ ಛೇದಿಸುತ್ತವೆ. ಎರಡನೇ ಪ್ರಶ್ನೆಗೆ ಯಾವುದೇ ಪರಿಹಾರವನ್ನು ಹೊಂದಿರುವುದಿಲ್ಲ. ಥರ್ಡ್ ಮೇನಿಗೆ ಬಂದರೆ, ಸಾರಿ, ಸೆಕೆಂಡ್ ಮೇನಲ್ಲಿ ಥರ್ಡ್ ಪ್ರಶ್ನೆ, 2x plus y is equal to 8 ಸಮೀಕರಣ 1, x minus y is equal to 1 ಸಮೀಕರಣ 2. ಸೊ ಇಲ್ಲಿ ಪ್ಲಸ್ಸು ಮೈನಸ್ ಇರೋದ್ರಿಂದ ಸಮೀಕರಣ 1 ಮತ್ತು 2ನ್ನು ಕೂಡಿದಾಗ plus y minus y cancel ಆಗುತ್ತೆ. 2x plus 1x ಅಂದರೆ 3x ಆಗುತ್ತೆ. 8 ಪ್ಲಸ್ 1 ಅಂದರೆ 9 ಆಗುತ್ತೆ. So x is equal to 9 by 3 ಆಗುತ್ತೆ. X is equal to 3 ಆಗುತ್ತೆ. ಎಕ್ಸ್ is equal to 3ಯನ್ನು ಸಮೀಕರಣ 1ರಲ್ಲಿ ಆದೇಶ ಮಾಡಿದಾಗ 2x plus y is equal to 8. So y is equal to 8, plus 2x ಈ ಕಡೆ ಬಂದರೆ -2x ಆಗುತ್ತೆ. Y is equal to 8 minus 2 x, x ಅಂದರೆ 3, y is equal to 8 minus 6, y is equal to 2 ಆಗುತ್ತೆ. ಸೊ ಇದು ಮೂರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ನಾಲ್ಕನೇ ಪ್ರಶ್ನೆ, x plus 2y is equal to 7 ಸಮೀಕರಣ 1, x plus y is equal to 5 ಸಮೀಕರಣ 2. ಸೊ ಇಲ್ಲಿ ಎಕ್ಸು ಎರಡು ಪ್ಲಸ್ ಆಗಿರೋದ್ರಿಂದ ಸಮೀಕರಣ 1ರಲ್ಲಿ ಸಮೀಕರಣ 2ನ್ನು ಕಳೆಯೋಣ. ಸೊ ಕಳೆದಾಗ ಏನಾಗುತ್ತೆ? ಚಿಹ್ನೆಗಳು ಬದಲಾಗುತ್ತೆ. ಪ್ಲಸ್ ಇದ್ದರೆ ಮೈನಸ್ ಆಗುತ್ತೆ, ಪ್ಲಸ್ ಇದ್ದರೆ ಮೈನಸ್ ಆಗುತ್ತೆ, ಪ್ಲಸ್ ಇದ್ದರೆ ಮೈನಸ್ ಆಗುತ್ತೆ. Plus x minus x cancel ಆಗುತ್ತೆ. ಪ್ಲಸ್ ಟು ಐಲಿ ಒಂದು ವೈ ಹೋದರೆ ವೈ ಆಗುತ್ತೆ. ಪ್ಲಸ್ ಸೆವೆನಲ್ಲಿ ಮೈನಸ್ ಫೈವ್ ಹೋದರೆ ಎರಡು ಆಗುತ್ತೆ. ವೈ is equal to 2 ಸಿಗುತ್ತೆ. ವೈ is equal to 2ನ ಸಮೀಕರಣ 2ರಲ್ಲಿ ಹಾಕಿದಾಗ ಸಮೀಕರಣ 2 x plus y is equal to 5, x is equal to y plus x, x is equal to 5 minus y, plus y ಕಡೆ ಬಂದರೆ ಮೈನಸ್ ವೈ ಆಗುತ್ತೆ. X is equal to 5 minus 2, y ಅಂದರೆ 2 ಇದೆ. So x is equal to 3 ಬರುತ್ತೆ. ಇದು ನಾಲ್ಕನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಹಾಗೆ ಲಾಸ್ಟ್ ಮೇನ್, ಥರ್ಡ್ ಮೇನ್, ಅದರಲ್ಲಿ ಐದನೇ ಪ್ರಶ್ನೆಗೆ ಗ್ರಾಫನ್ನು ಹಾಕಬೇಕಾಗುತ್ತೆ. X plus 2y is equal to 8, x plus y is equal to 5 ಅಂತ ಇದೆ. ಈಸಿ ಮೆಥಡಲ್ಲಿ ಗ್ರಾಫನ್ನು ಹಾಕ್ಬೋದು. ಸೊ ನಾನು ಎಕ್ಸ್ಗೆ 0 ಕೊಟ್ಟೆ. ಎಕ್ಸ್ 0 ಆದಾಗ ನಮಗೆ 2y is equal to 8 ಬರುತ್ತೆ. 2y is equal to 8 ಆದರೆ y is equal to 8 by 2 ಆಗುತ್ತೆ. Y is equal to 4 ಆಗುತ್ತೆ. ಎಕ್ಸ್ 0 ಕೊಟ್ಟಾಗ ವೈ 4 ಬಂತು. ಸೊ ಈಗ ವೈನ 0 ಮಾಡೋಣ. ವೈ 0 ಮಾಡಿದಾಗ x is equal to 8 ಬರುತ್ತೆ. Y is equal to 0 ಅಂದರೆ x is equal to 8. So ಇದನ್ನು ಬಾಕ್ಸಲ್ಲಿ ಬರೆಯೋಣ. ಎಕ್ಸ್ ಬೈ ಎಕ್ಸ್ ಮತ್ತು ವೈ. ಎಕ್ಸ್ 0 ಕೊಟ್ಟಾಗ ವೈ 4, ಎಕ್ಸ್ 0 ಕೊಟ್ಟಾಗ ವೈ 4, ವೈ 0 ಕೊಟ್ಟಾಗ ವೈ 0 ಇಲ್ಲಿ ಬರೀಬೇಕು. ವೈ 0 ಕೊಟ್ಟಾಗ ಎಕ್ಸ್ 8 ಬರುತ್ತೆ. ಎಕ್ಸ್ 8ನ್ನು ಇಲ್ಲಿ ಬರೀಬೇಕಾಗುತ್ತೆ. ಹಾಗೆ x plus y is equal to 5 ಇದೆ. ಎಕ್ಸ್ 0 ಕೊಟ್ಟರೆ y is equal to 5 ಆಗುತ್ತೆ. ವೈ 0 ಕೊಟ್ಟರೆ x is equal to 5 ಆಗುತ್ತೆ. ಸೊ ಇದನ್ನ ಕೋಷ್ಟಕದಲ್ಲಿ ಬರೆದ್ರೆ ಎಕ್ಸ್ ವೈ, ಎಕ್ಸ್ 0 ಕೊಟ್ಟಾಗ ವೈ 5 ಬರುತ್ತೆ, ವೈ 0 ಕೊಟ್ಟಾಗ ಎಕ್ಸ್ 5 ಬರುತ್ತೆ. ಸೊ ಇದನ್ನು ಕರೆಕ್ಟಾಗಿ ಬರ್ಕೊಳ್ಳಿ. ಸೊ ಇವೆರಡು ಕೋಷ್ಟಕವನ್ನು ನೋಡಿ ನಾವು ಗ್ರಾಫನ್ನು ಹಾಕಬೇಕಾಗುತ್ತೆ. ಸೊ ಇವೆರಡು ಕೋಷ್ಟಕಕ್ಕೆ ಇದಕ್ಕೆ ಒಂದು ಅಂಕ, ಇದಕ್ಕೆ ಒಂದು ಅಂಕ ನಿಮಗೆ ಸಿಗುತ್ತೆ ವಿದ್ಯಾರ್ಥಿಗಳೇ. ಈಗ ಗ್ರಾಫಿಗೆ 2 ಅಂಕ ಇರುತ್ತೆ. ಗ್ರಾಫನ್ನು ಹಾಕೋದು ಹೇಗೆ ಅಂತ ನೋಡೋಣ. ಸೊ ಇದು ಗ್ರಾಫ್ ನೋಡಿ ಹಾಕಿದೆ. ಫಸ್ಟ್ ನಾವು ವೈ ಒ ವೈ ಡ್ಯಾಶ್ ಬರ್ಕೋಬೇಕು. ಗ್ರಾಫಲ್ಲಿ Y O Y dash, X O X dash. Next ಪಾಯಿಂಟ್ಸನ್ನು ಗುರ್ತು ಮಾಡ್ಕೊಳ್ಳೋಣ. ಸೊ ಎಕ್ಸ್ ಇಲ್ಲಿ ಮೂಲ ಬಿಂದು ಇದು, ಇಲ್ಲಿ 0 ತೊಗೊತೀವಿ. 1 2 3 4 5 6 7 8 9ವರೆಗೂ ಗುರ್ತು ಮಾಡಿದೆ. ಇಲ್ಲಿ -1 -2 -3, ಇಲ್ಲಿ ಕೆಳಗೆ -1 -2 -3, ಮೇಲೆ 1 2 3 4 5 6ವರೆಗೂ ಗುರ್ತು ಮಾಡಿದೆ. ಫಸ್ಟು ಪಾಯಿಂಟ್ ನಮಗೆ ಏನಿದೆ ಗುರ್ತು ಮಾಡೋದು, ಇದು ಪ್ರಮಾಣವನ್ನು ಬರ್ಕೋಬೇಕಾಗುತ್ತೆ. ಪ್ರಮಾಣ ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, ವೈ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ. ಸೊ ಇವಾಗ ಪಾಯಿಂಟ್ಸನ್ನು ಗುರ್ತು ಮಾಡೋಣ. ಎಕ್ಸ್ 0 ಇದ್ದಾಗ ವೈ 4ನ ಗುರ್ತು ಮಾಡಬೇಕು ಹೇಗೆ ಅಂತ. ಸೊ ಇದು 0 ಇಲ್ಲಿ ತೊಗೋಬೇಕು, 0 ವೈ 4 ಇದೆ ಇಲ್ಲಿಗೆ. ಸೊ ಫಸ್ಟ್ ಪಾಯಿಂಟ್ 0, 4 ಇದೆ. ಸೆಕೆಂಡ್ ಪಾಯಿಂಟ್ ಏನಿದೆ, 0 8 ಇದೆ. X 0 sorry X 8 Y 0, X 8 ಇಲ್ಲಿದೆ, ವೈ 0 ಅಂದರೆ ಇಲ್ಲೇ ಬರುತ್ತೆ. ಇದು 0 8 0 8 0 8 0 ಮತ್ತು 0 4ನ ಸೇರಿಸಬೇಕು, ಒಂದು ಸರಳ ರೇಖೆನ ಎಳಿಬೇಕು. ಇದು ಒಂದು ಪಾಯಿಂಟ್ ಆಗುತ್ತೆ. ಈ ಸರಳ ರೇಖೆ x plus 2y is equal to 8 ಸಮೀಕರಣದಾಗಿದೆ. ಇನ್ನು ಎಕ್ಸ್ ಪ್ಲಸ್ ವೈದು ನೋಡೋಣ. ಎಕ್ಸ್ ಪ್ಲಸ್ ವೈದು x is equal to 0 ಆದಾಗ ವೈ 5 ಆಗುತ್ತೆ, y is equal to 0 ಆದಾಗ ಎಕ್ಸ್ 5 ಆಗುತ್ತೆ. ಅದನ್ನ ಗುರ್ತು ಮಾಡೋದು ನೋಡೋಣ. ಎಕ್ಸ್ 0 ಆದಾಗ ವೈ 5 ಅಂದರೆ ಇದು 0, 5, y 0 x 0 y 5 ಆಯಿತು. ಈಗ x 5 y 0, x 5 ಅಂದರೆ ಇದು y 0, x 5 ಅಂದರೆ ಇಲ್ಲಿ ಬರುತ್ತೆ y 0. ಇದು ಈ ಪಾಯಿಂಟಿಗೆ ಮತ್ತು ಈ ಪಾಯಿಂಟಿಗೆ ಸೇರಿಸಬೇಕು, ಒಂದು ರೇಖೆನ ಎಳಿಬೇಕು. ಇದು x plus y is equal to 5. ಎರಡು ರೇಖೆಗಳು ಪಾಯಿಂಟ್ ಪಿ ಯಲ್ಲಿ ಛೇದಿಸುತ್ತೆ. ಸೊ ಪಿ ಅಂದರೆ ಇಲ್ಲಿ ನೋಡಿ ಒಂದು ಲೈನನ್ನು ಎಳಿಬೇಕು. ಪಿಗೆ ಎಕ್ಸ್ ಅಕ್ಷಕ್ಕೆ ಲಂಬವಾಗಿ ಒಂದು ಲೈನ್ ಎಳ್ರಿ, ಹಾಗೆ ವೈ ಅಕ್ಷಕ್ಕೆ ಲಂಬವಾಗಿ ಒಂದು ಲೈನ್ ಎಳೀರಿ. ಇದು ಎಲ್ಲಿ ಟಚ್ ಆಗುತ್ತೆ ಅಂದರೆ ಪಿ ಅನ್ನೋದು 2, x is equal to 2 ಆಗುತ್ತೆ ಇಲ್ಲಿ, ಇಲ್ಲಿ y is equal to 3 ಆಗುತ್ತೆ. ಇದನ್ನು ಕಂಪಲ್ಸರಿ ಬರೀಬೇಕು. X is equal to 2, y is equal to 3. ಈ ಇಷ್ಟು ಪಾಯಿಂಟನ್ನು ಬರೆದ್ರೆ ನಮಗೆ ಒಂದು ಅಂಕ ಇರುತ್ತೆ, ಇದನ್ನು ಬಿಟ್ಟರೆ ಒಂದು ಅಂಕ ಹೋಗ್ಬಿಡುತ್ತೆ. ಸೊ ಈ ಇಷ್ಟೆಲ್ಲ ಬರೆದ್ರೆ ಒಂದು ಅಂಕ. X is equal to 2, y is equal to 3 ಅಂತ ಬರೆದ್ರೆ ಒಂದು ಅಂಕ. ಸೊ ಹಾಗಾಗಿ ಪಾಯಿಂಟ್ಸನ್ನು ಬರೆಯೋದನ್ನು ಮರಿಬೇಡಿ ವಿದ್ಯಾರ್ಥಿಗಳೇ. ಇದು ಗ್ರಾಫ್ ಆಗಿದೆ. ಸೊ ಇದು ಮಾದರಿ ಉತ್ತರಗಳಾಗಿದೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.